ಹುಬ್ಳಿಯಲ್ಲಿ ನಡೆದ ನೇಹಾ ಹಿರೇಮಠ್ ಕಗ್ಗೊಲೆ ಎಂಥವ್ರನ್ನ ಬೇಕಿದ್ರೂ ಬೆಚ್ಚಿ ಬೀಳ್ಸತ್ತೆ. ಆ ಕೊಲೆಯ ವಿವರ ಕೇಳಿದ್ರೇನೆ ಹೃದಯ ಕಂಪಿಸತ್ತೆ. ಆ ಅಮಾಯಕ ಜೀವ ಇದ್ದಕ್ಕಿದ್ದ ಹಾಗೆ ಅದು ಎಂಥ ಕ್ರೌರ್ಯವನ್ನ ಅನುಭವಿಸ್ಬೇಕಾಗಿ ಬಂತು ಅಂತ ನಾವು ಯೋಚನೆ ಮಾಡುವಾಗ್ಲೇ ನಮ್ಮ ಮನಸ್ಸೇ ಕದಡ್ಬಿಡುತ್ತೆ. ಆ ಕೊಲೆ ಆರೋಪಿ ಫಯಾಜ್ಗೆ ಈ ಭೂಮಿಯ ಮೇಲೆ ಕಾನೂನು ಪ್ರಕಾರ ನೀಡುವಂಥ ಅತ್ಯಂತ ಗರಿಷ್ಠ ಶಿಕ್ಷೆಯನ್ನ ಆದಷ್ಟು ಬೇಗ ನೀಡುವಂತೆ ಸರ್ಕಾರ ಕ್ರಮವನ್ನು ಕೈಗೊಳ್ಳಲೇಬೇಕು. ಆ ನಿಟ್ಟಿನಲ್ಲಿ ಒಂದು ದಿನ ಕೂಡ ವೇಸ್ಟ್ ಆಗಬಾರ್ದು. ಆದ್ರೆ ನೇಹಾಳ ಕೊಲೆಗೆ ಬಂದಿರುವಂತಹ ಪ್ರತಿಕ್ರಿಯೆ, ಅದು ಸೃಷ್ಟಿಸಿರುವಂತಹ ಅಥವಾ ಸೃಷ್ಟಿಸಲಾಗಿರುವಂತಹ ಈ ಚರ್ಚೆ, ಅದ್ರ ಸುತ್ತಮುತ್ತ ಕೇಳಿ ಬಂದಿರುವಂತಹ ಹೇಳಿಕೆಗಳು, ಆರೋಪಗಳನ್ನ ಒಮ್ಮೆ ಗಮನಿಸಿ. ನಿಮಗೆಲ್ಲಾದ್ರೂ ರುಕ್ಸಾನ ಅನ್ನುವಂಥ ಹೆಣ್ಣು ಮಗಳನ್ನ ಪ್ರದೀಪ್ ಅನ್ನುವಾತ ಕೆಲವೇ ಕೆಲವು ದಿನಗಳ ಹಿಂದೆ ಇದೇ ರೀತಿ ಅತ್ಯಂತ ಅಮಾನುಷವಾಗಿ ಕೊಂದು ಹಾಕಿದಾಗ ಎಲ್ಲಾದ್ರೂ ಆ ರೀತಿಯ ಒಂದು ಪ್ರತಿಕ್ರಿಯೆ ಕಂಡು ಬಂತ? ಪ್ರತಿಕ್ರಿಯೆ ಬಿಡಿ, ಆ ಪ್ರಕರಣ ಪತ್ರಿಕೆಗಳಲ್ಲಿ, ಚಾನೆಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸರಿಯಾಗಿ ಸುದ್ದಿಯಾದ್ರೂ ಆಗಿತ್ತ? ಕೆಲವು ತಿಂಗಳ ಹಿಂದೆ ಉಡುಪಿಯಲ್ಲಿ ತಾಯಿ ಹಾಗೂ ಮೂವರು ಮಕ್ಕಳನ್ನ ಪ್ರವೀಣ್ ಚೌಗ್ಲೆ ಅನ್ನುವತ್ತ ಬರ್ಬರವಾಗಿ ಕೊಂದು ಹಾಕಿದಾಗ ಎಲ್ಲಾದ್ರೂ ಈ ಬಿಜೆಪಿ ಸಂಘ ಪರಿವಾರದ ಪಡೆಗಳು ಈ ರೀತಿ ಬೀದಿಗೆ ಬಂದು ಆತನ ವಿರುದ್ಧ ಪ್ರತಿಭಟನೆ ಮಾಡಿದ್ದು, ಹೋರಾಟ ಮಾಡಿದ್ದು, ಆರೋಪ ಮಾಡಿದ್ದು ಕಂಡು ಬಂತ? ಎಲ್ಲಾದ್ರೂ R Ashok, C T Ravi, Sunil Kumar, Shobha Karandlaje, Yatnal, Basavaraj Bommai ತರದವರು ಆಕ್ರೋಶವನ್ನ ವ್ಯಕ್ತಪಡಿಸಿ ಹೇಳಿಕೆಯನ್ನ ನೀಡಿದ್ರ? ಇದು ಯಾಕೆ ಹೀಗೆ? ಕೊಲೆಗಿಂತಲೂ ಅಮಾನುಷ ಈ ಭೀಕರ ವರ್ತನೆ, ಈ ಕಡು ಕೆಟ್ಟ ಜೀವ ವಿರೋಧಿ, ಮನುಷ್ಯ ವಿರೋಧಿ ರಾಜಕೀಯಕ್ಕೆ ಕೊನೆ ಯಾವಾಗ? ಹುಬ್ಬಳ್ಳಿ ಕಾಲೇಜ್ ಆವರಣದಲ್ಲಿ ಮೊನ್ನೆ ನಡೆದದ್ದು ಘೋರ ಕೃತ್ಯ. ಪ್ರೀತಿ ನಿರಾಕರಿಸಿದ್ಲು ಅನ್ನೋ ಕಾರಣಕ್ಕೆ ವಿದ್ಯಾರ್ಥಿನಿಯನ್ನ ಇರಿದು ಇರಿದು ಕೊಂದ ಆರೋಪಿಯ ಕ್ರೂರ ನಡೆ ಎಂಥವ್ರನ್ನ ಬೇಕಿದ್ರೂ ಬೆಚ್ಚಿ ಬೀಳಿಸುವಂಥದ್ದು. ಹುಬ್ಳಿಯ ವಿದ್ಯಾನಗರದ ಬಿವಿಬಿ ಕ್ಯಾಂಪಸ್ನಲ್ಲಿ ಅಂಥದ್ದೊಂದು ಘೋರ ಘಟನೆ ನಡೆದು ಹೋಗಿದೆ. ನೇಹಾ ಹಿರೇಮಠ ಅನ್ನುವಂಥ ವಿದ್ಯಾರ್ಥಿನಿ ದಾರುಣವಾಗಿ ಕೊಲೆಯಾಗಿ ಹೋಗಿದ್ದಾಳೆ. ಆರೋಪಿ ಫಯಾಜ್ ಅದೇ ಕಾಲೇಜಿನ ಹಳೆ ವಿದ್ಯಾರ್ಥಿಯಾಗಿದ್ದು ಕೆಲ ದಿನಗಳಿಂದ ನೇಹಾ ಬೆನ್ನು ಬಿದ್ದಿದ್ದ ಅಂತ ಹೇಳಲಾಗಿದೆ. ಆದ್ರೆ ಆಕೆ ಪ್ರೀತಿಯನ್ನ ನಿರಾಕರಿಸಿದ್ದಕ್ಕಾಗಿ ಆತ ಆಕೆಯನ್ನ ಕೊಂದೇ ಬಿಟ್ಟಿದ್ದಾನೆ. ಇದೊಂದು ಹೇಯ, ಅಮಾನವೀಯ, ಬರ್ಬರ ಕೃತ್ಯ ಮತ್ತು ಆರೋಪಿಗೆ ಅತ್ಯಂತ ಕಠಿಣ ಶಿಕ್ಷೆ ಆಗ್ಲೇಬೇಕು ಅನ್ನೋದು ಎಲ್ಲರ ಒತ್ತಾಯನೂ ಹೌದು, ಅದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅತ್ಯಂತ ಅಪಾಯಕಾರಿ ಅಂತ ಅನ್ಸೋದು ಆರೋಪಿಯ ಧರ್ಮದ ಕಾರಣಕ್ಕಾಗಿನೇ ಇಡೀ ಘಟನೆಯನ್ನ ಧರ್ಮದ ಹಿನ್ನೆಲೆಯಲ್ಲಿ ನೋಡುವ ಮತ್ತು ಒಂದಿಡೀ ಸಮುದಾಯವನ್ನೇ ದೂಷಣೆಯ ದೃಷ್ಟಿಯಿಂದ ಇರಿಯುವಂಥ ಈ ನಡವಳಿಕೆ. ಅಪರಾಧವೊಂದನ್ನೇ ಈ ರೀತಿ ಧರ್ಮಾಧಾರಿತವಾಗಿ ನೋಡುವಂಥ ದ್ವೇಷ ರಾಜಕಾರಣದ ಪ್ರವೃತ್ತಿ ಇತ್ತೀಚಿನ ವರ್ಷಗಳಲ್ಲಿ ತೀರಾ ಹೆಚ್ಚಾಗಿದೆ. ಅಪರಾಧ, ಅದರ ತೀವ್ರತೆ, ಅದರ ಹಿಂದಿರುವಂತಹ ಕ್ರೌರ್ಯ ಚರ್ಚೆ ಆಗದೆ ಅಪರಾಧಿಯ ಧರ್ಮದ ಚರ್ಚೆಯಾಗೋದು ಎಂಥ ವಿಪರ್ಯಾಸ. ಅಪರಾಧಕ್ಕೆ ಈಡಾಗಿರುವಂತಹ ಸಂತ್ರಸ್ತರ ನೋವಿಗೆ ಸ್ಪಂದಿಸೋ ಬದಲು ಆ ನೋವಿಗೆ ಮತಾಂಧತೆಯ ಉಪ್ಪು ಸವರುವಂತಹ ಒಂದು ಕ್ರೌರ್ಯ ಯಾಕೆ?
ಯಾವುದೇ ಘಟನೆಯಲ್ಲಿ ಆರೋಪಿ ನಿರ್ದಿಷ್ಟ ಸಮುದಾಯದವನಾಗಿದ್ರೆ ಅದಕ್ಕೆ ಕೊಡಲಾಗುವಂಥ ತಿರುವುಗಳೇ ಬೇರೆ ಬೇರೆ, ಅದನ್ನ ನೋಡುವಂಥ ದೃಷ್ಟಿಕೋನಗಳೇ ಬೇರೆ ಬೇರೆ. ಅದರ ಬಗೆಗೆ ವ್ಯಾಪಕ ಚರ್ಚೆಗಳಾಗುವಂತೆ ಈ ಮೀಡಿಯಾಗಳು ವ್ಯವಸ್ಥಿತವಾಗಿ ಅರಚಾಟ ಕಿರಚಾಟ ಶುರು ಮಾಡ್ಕೊಂಡ್ಬಿಡುತ್ತೆ. ಬಿಜೆಪಿ ರಾಜಕಾರಣಿಗಳು ಅದನ್ನ ತಮಗ್ ಬೇಕಾದ ಹಾಗೆ ಬಳಸ್ಕೊಳ್ತಾರೆ. ಯಾವುದೇ ಒಂದು ಅಪರಾಧ ಮತ್ತು ಅಪರಾಧಿಯ ಮನಸ್ಥಿತಿಯನ್ನ ಆರೋಪಿ ಯಾವ ಧರ್ಮದವನು ಅನ್ನುವಂಥ ಪೂರ್ವಾಗ್ರಹದ ಹಿನ್ನೆಲೆಯಿಂದ ಚರ್ಚಿಸುವ, ಆತ ಒಂದು ನಿರ್ದಿಷ್ಟ ಧರ್ಮದವನು ಅಂತ ಅಂದು ಕೂಡಲೇ ಅದನ್ನು ವಿಚಿತ್ರ ವಿಚಿತ್ರವಾಗಿ ನಿರೂಪಿಸುವಂತಹ ಪ್ರವೃತ್ತಿ ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಕೊಲೆ ವಿಚಾರದಲ್ಲಿಯೂ ಆಗ್ತಾ ಇದೆ. ಪ್ರೀತಿ ನಿರಾಕರಿಸಿದವಳನ್ನ ಕೊಂದವನ ಈ ಕೃತ್ಯವನ್ನ ಈಗ ಲವ್ ಜಿಹಾದ್ ಅಂತ ಬಣ್ಣ ಕಟ್ಟಿ ದೂಷಿಸುವವರೆಗೂ ತೆಗೆದುಕೊಂಡು ಹೋಗ್ಲಾಗಿದೆ. ಇಂಥದೊಂದು ಘೋರ ಕೃತ್ಯ ನಡೆದಾಗ ಅದರ ಆರೋಪಿ ಯಾರೇ ಆಗಿದ್ರೂ ಆಕ್ರೋಶ ಸಹಜ. ಆಗ್ಲೂ ಪ್ರತಿಭಟನೆಗಳು ನಡೆದಿವೆ. ಹೆತ್ತ ಮಗಳನ್ನ ಕಳೆದುಕೊಂಡಂಥ ಕುಟುಂಬದ ಸಂಕಟ ಎಂಥವರ ಕರಳನ್ನು ಚೂರನಿಸದೇ ಇರೋದು. ಆದ್ರೆ ಘಟನೆಯನ್ನ ಧರ್ಮದ ನೆಲೆಯಿಂದ ನೋಡೋದಿಕ್ಕೆ ತೊಡಗದಂತೆ ಅದಕ್ಕೆ ಬರುವಂಥ ರಾಜಕೀಯ ಬಣ್ಣಗಳೇ ಬೇರೆ. ಅದು ಆ ಹೆಣ್ಮಗಳ ಕುಟುಂಬದ ಕುರಿತ ಕಾಳಜಿಯದ್ದಾಗಿರದೆ ಉರಿತಾ ಇರುವಂತಹ ಮನೆಯಲ್ಲಿ ಸ್ವಾರ್ಥ ಸಾಧಿಸಿಕೊಳ್ಳುವವರ ದುಷ್ಟ ಹಾಗೂ ಸಮಾಜ ವಿರೋಧಿ ನಡೆ ಮಾತ್ರ ಆಗಿರುತ್ತೆ. ಈಗ ಇಲ್ಲಿ ಆಗ್ತಾ ಇರೋದು ಅದೇ. ನೇಹಾಳ ಕೊಲೆಗಾರನ ಹೆಸರು ನೋಡಿದ ಕೂಡಲೇ ಶುರುವಾಗಿರುವಂತಹ ರಾದ್ಧಾಂತಗಳು ಇವೆಲ್ಲ. ಆದ್ರೆ ಇಂಥದೇ ಇತರ ಘಟನೆಗಳಲ್ಲಿ ಆರೋಪಿಗಳು ಇವರಿಗೆ ಬೇಕಾದ ಧರ್ಮದವರು ಆಗಿರದೇ ಇದ್ದಾಗ ಈಗ ಭಾರಿ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂಥ, ಲವ್ ಜಿಹಾದ್ ಅಂತೆಲ್ಲ ಬಣ್ಣ ಕಟ್ತಾ ಇರುವಂಥ ಇದೇ ಮಂದಿ ಎಲ್ಲಿ ಹೋಗಿದ್ರು? ಯಾಕವರು ಮೈಸೂರಿನ ರುಕ್ಸಾನ ಕೊಲೆ ವಿಚಾರಕ್ಕೆ, ಉಡುಪಿಯಲ್ಲಿನ ಹಸೀನಾ ಕುಟುಂಬದ ನಾಲ್ವರ ಹತ್ಯೆ ಪ್ರಕರಣಕ್ಕೆ ಇದೇ ರೀತಿ ಆಕ್ರೋಶಗೊಳ್ಳಲಿಲ್ಲ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಘ ಪರಿವಾರದ ಎಪ್ಪತ್ತು ವರ್ಷದ ನಾಯಕ ನಾರಾಯಣ್ ರೈ ಅಪ್ರಾಪ್ತ ದಲಿತ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿ ಆಕೆ ಗರ್ಭಿಣಿಯಾಗಿ ಮಗುವಿಗೆ ಜನ್ಮ ಕೊಡುವಂತ ಪರಿಸ್ಥಿತಿ ಬಂದಾಗ ಇದೇ ಬಿಜೆಪಿಯವರು ಬೀದಿಗಿಳಿಲಿಲ್ಲ. ಯಾಕೆ? ಯಾಕೆ ಇದೇ ರೀತಿಯಲ್ಲಿ ಸ್ಪಂದಿಸಿ ಪ್ರತಿಭಟನೆಯನ್ನ ಮಾಡಲಿಲ್ಲ? ಯಾಕೆ ಮಾಧ್ಯಮಗಳು ಆ ಘಟನೆಗಳಿಗೆ ಅಷ್ಟು ಪ್ರಾಮುಖ್ಯತೆಯನ್ನೇ ಕೊಡಲಿಲ್ಲ? ಯಾಕಂದ್ರೆ ಅಲ್ಲಿ ಕೊಲೆಗಾರರು ಇವರಿಗೆ ತಮ್ಮ ರಾಜಕೀಯ ಬೇಳೆ ಬೇಯಿಸೋದಕ್ಕೆ ಬೇಕಾದಂಥ ಸಮುದಾಯಕ್ಕೆ ಸೇರಿದವರು ಆಗಿರಲಿಲ್ಲ ಮತ್ತು ಅಲ್ಲಿ ಇವರ ರಾಜಕಾರಣಕ್ಕೆ ಯಾವ ಲಾಭನೂ ಇರಲಿಲ್ಲ. ಹಾಗಾದ್ರೆ ಇದು ಎಂಥ ರೀತಿ? ನೇಹಾ ಸಾವಿಗೆ ಇಡೀ ರಾಜ್ಯವೇ ಬೆಚ್ಚ ಬಿದ್ದಿರೋ ಹಾಗೆ, ಆಕೆಯ ಸಾವು ಎಲ್ಲರ ಮನಸ್ಸಿಗೂ ತೀವ್ರ ನೋವು ತಂದಿರುವ ದುರಂತವಾಗಿರುವ ಹಾಗೆ ರುಕ್ಸಾನ ಸಾವಾಗ್ಲಿ, ಉಡುಪಿಯಲ್ಲಿ ನಡೆದಂಥ ಹೆಣ್ಣು ಮಕ್ಕಳ ಕೊಲೆಯಾಗ್ಲಿ ಯಾಕೆ ಬಿಜೆಪಿಯವ್ರ ಮನಸ್ಸಿಗೆ ತಾಕೋದಿಲ್ಲ? ಯಾಕೆ ಆ ಕೊಲೆಗಾರರ ವಿರುದ್ಧ ಇವರ ಆಕ್ರೋಶ ವ್ಯಕ್ತ ಆಗೋದಿಲ್ಲ? ಈ ಸೋಗ್ಲಾಡಿತನ ಯಾಕೆ? ಅಂದಮೇಲೆ ಈಗ ನೇಹಾ ಕೊಲೆ ವಿಚಾರದಲ್ಲಿ ಗದ್ದಲೆ ಎಬ್ಬಿಸ್ತಾ ಇರುವವರ ರಾಜಕೀಯ ಎಂಥದ್ದು? ಮೈಸೂರಿನ ಹೆಣ್ಮಗಳು ರುಕ್ಸಾನಳನ್ನ ಕೊಲೆಗೈದಂಥ ಆರೋಪಿ ಪ್ರದೀಪ್ ಎಂಬಾತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕಳೆದ ಮಾರ್ಚ್ನಲ್ಲಿ ಸುಟ್ಟು ಕರಕಲಾಗಿದ್ದಂತಹ ಸ್ಥಿತಿಯಲ್ಲಿ ಆಕೆಯ ದೇಹ ಪತ್ತೆಯಾಗಿತ್ತು. ಮದುವೆ ಆಗುವುದಾಗಿ ನಂಬಿಸಿ ಆಕೆಯ ಮಗುವಿಗೆ ತಂದೆ ಆಗಿದ್ದ ಆತ ತನಗೆ ಈಗಾಗಲೇ ಮದುವೆ ಆಗಿರೋದನ್ನೇ ಆಕೆಯಿಂದ ಮರೆಮಾಚಿ ವಂಚನೆ ಮಾಡಿದ್ದ. ಕೊನೆಗೆ ಆಕೆಯನ್ನ ಸುಟ್ಟು ಕೊಂದು ಮಗುವನ್ನು ಅನಾಥ ಸ್ಥಿತಿಯಲ್ಲಿ ಬೀದಿಪಾಲ್ ಮಾಡಿದ್ದ.
ಹಾಗೆ ರುಕ್ಸಾನಳನ್ನ ಕೊಂದಂಥ ಈ ಪ್ರದೀಪ್ ಎಂಬಾತನ ಬಗ್ಗೆ ಯಾಕೆ ಈ ಜನ ಆಕ್ರೋಶದ ಮಾತಾಡೋದಿಲ್ಲ? ಉಡುಪಿಯ ನೇಜಾರಿನಲ್ಲಿ ಕಳೆದ ವರ್ಷ ನವೆಂಬರ್ನಲ್ಲಿ ಒಂದೇ ಕುಟುಂಬದ ನಾಲ್ವರ ಕಗ್ಗೊಲೆ ನಡೆದು ಹೋಯಿತು. ಐನಾಜ್, ಆಕೆಯ ಸಹೋದರಿ ಅಫ್ನಾನ್, ಸಹೋದರ ಅಸೀಂ ಮತ್ತು ಅವ್ರ ತಾಯಿ ಹಸೀನಾ ಭೀಕರವಾಗಿ ಹತ್ಯೆಗೀಡಾಗಿದ್ರು. ಅವರನ್ನೆಲ್ಲ ಹಾಗೆ ಭೀಕರವಾಗಿ ಕೊಂದಿದ್ದವನು ಹೊರಗೆ ಸಭ್ಯನಂತೆ ಕಾಣಿಸುವಂಥ ಪ್ರವೀಣ್ ಚೌಗ್ಲೆ ಅನ್ನುವಾತ. ಕೊಲೆಯಾದವರಲ್ಲಿ ಐನಾಜ್ ಅನ್ನುವಂಥ ಯುವತಿ ಆತನ ಸಹೋದ್ಯೋಗಿ ಆಗಿದ್ಲು. ಮತ್ತು ಆಕೆ ಯಾರೊಂದಿಗೂ ಬೆರೆಯಬಾರದು, ತನ್ನೊಂದಿಗೆ ಮಾತ್ರ ಮಾತಾಡಬೇಕು ಅಂತ ಬಯಸ್ತಿದ್ದ ಆತನಿಂದ ಆಕೆ ದೂರ ಆಗಿದ್ಲು. ಅದೇ ದ್ವೇಷದಿಂದ ಆತ ಕಡೆಗೆ ಆಕೆಯನ್ನು ಆಕೆಯ ಇಡೀ ಕುಟುಂಬವನ್ನ ಕೊಂದು ಮುಗಿಸಿದ್ದ. ಅಂತಹ ಕ್ರೂರಿ ಪ್ರವೀಣ್ ಚೌಗ್ಲೆ ಬಗ್ಗೆ ಈಗ ನೇಹಾ ಕೊಲೆ ವಿಚಾರದಲ್ಲಿ ಬೀದಿ ಗದ್ದಲ ಮಾಡ್ತಾ ಇರುವಂತಹ ಈ ಸಂಘ ಪರಿವಾರದ ಮಂದಿ ಯಾಕೆ ಆಕ್ರೋಶವನ್ನ ವ್ಯಕ್ತಪಡಿಸಲೇ ಇಲ್ಲ? ಕಳೆದ ವರ್ಷದ ಏಪ್ರಿಲ್ನಲ್ಲಿ ಕನಕಪುರ ಯುವತಿ ನವ್ಯ ಎಂಬಾಕೆಯನ್ನ ಆಕೆಯ ತನ್ನ ಬರ್ತ್ಡೇ ಆಚರಿಸಿಕೊಂಡ ಕೆಲವೇ ನಿಮಿಷಗಳ ಬಳಿಕ ಆಕೆಯ ದೂರದ ಸಂಬಂಧಿಯೂ ಆಗಿದ್ದಂಥ ಬಾಯ್ ಫ್ರೆಂಡ್ ಪ್ರಶಾಂತ್ ಕತ್ತು ಕೊಯ್ದು ಆಕೆಯನ್ನ ಕೊಂದಿದ್ದ. ಆಕೆ ಬೇರೆ ಹುಡುಗರೊಂದಿಗೆ ಚಾಟ್ ಮಾಡ್ತಾ ಇದ್ಲು ಅಂತ ವಿಚಾರಣೆ ವೇಳೆ ದೂಷಿಸಿದ್ದ. ದೆಹಲಿಯಲ್ಲಿ ಕಳೆದ ವರ್ಷ ನಿಕ್ಕಿ ಯಾದವ್ ಎಂಬಾಕೆಯನ್ನ ಆಕೆಯ ಜೊತೆ ಲಿವ್ ಇನ್ ಸಂಬಂಧದಲ್ಲಿದ್ದಂತಹ ಸಾಹಿಲ್ ಗೆಹ್ಲೋಟ್ ಕೊಂದು ದೇಹವನ್ನ ತನ್ನ ಡಾಬಾದಲ್ಲಿನ ಫ್ರಿಡ್ಜ್ನಲ್ಲಿ ಇಟ್ಟಿದ್ದ. ಅದೇ ದಿನ ಇನ್ನೊಬ್ಬ ಆಕೆಯ ಜೊತೆಗೆ ಆತ ಮದುವೆ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿದ್ದ. ಇದೇ ಮಾರ್ಚ್ನಲ್ಲಿ ನೋಯ್ಡಾದಲ್ಲಿ ನಿಶಾ ಎಂಬ ಇಪ್ಪತ್ತೆರಡು ವರ್ಷದ ಯುವತಿಯನ್ನ ಆಕೆಯ ಬಾಯ್ ಫ್ರೆಂಡ್ ಇರಿದು ಕೊಂದಿದ್ದ. ಆತನ ಹೆಸರು ಧನಂಜಯ್ ಕುಮಾರ್. ಈ ವರ್ಷದ ಆರಂಭದಲ್ಲಿ ಥಾಣೆಯಲ್ಲಿ ಇಪ್ಪತ್ತೆರಡು ವರ್ಷದ ಕೃಷ್ಣ ಅನ್ನುವಂಥ ಯುವಕ ತನ್ನ ಹದಿನಾಲ್ಕು ವರ್ಷದ ಗರ್ಲ್ ಫ್ರೆಂಡ್ ಅನ್ನ ಕೊಂದಿದ್ದ. ಆಕೆಯ ದೇಹ ಕೊಳೆತ ಸ್ಥಿತಿಯಲ್ಲಿ ಸಿಕ್ಕಿತ್ತು. ತೆಲಂಗಾಣದಲ್ಲಿ ಜುಕಾಂತಿ ಶ್ರೀಕಾಂತ್ ಅನ್ನುವಂಥ ವ್ಯಕ್ತಿ ತನ್ನನ್ನ ಪ್ರೇಮಿಸದ ಯುವತಿ ಅಲೇಖ್ಯ ತನ್ನ ಕುಟುಂಬದವರು ನೋಡಿದಂಥ ಹುಡುಗನೊಂದಿಗೆ ಮದುವೆಯಾಗೋದಿಕ್ ಮುಂದಾದಾಗ ಆಕೆಯನ್ನ ಕೊಡಲಿಯಿಂದ ಕತ್ತರಿಸಿ ಕೊಂದಿದ್ದ. ಪ್ರಸ್ತಾಪ ಮಾಡೋದಿಕ್ಕೆ ಇನ್ನೂ ಬೇಕಾದಷ್ಟು ಘಟನೆಗಳಿವೆ. ಇವು ಅಂಥ ಕೆಲವೇ ಕೆಲವು ಮಾತ್ರ. ಒಂದನ್ನು ನೀವು ಗಮನಿಸಿ, ಕನಕಪುರದ ನವ್ಯ, ದೆಹಲಿಯ ನಿಕ್ಕಿ ಯಾದವ್, ನೋಯ್ಡಾದ ನಿಶಾ, ಥಾಣೆಯ ಹದಿನಾಲ್ಕು ವರ್ಷದ ಹುಡುಗಿ, ತೆಲಂಗಾಣದ ಅಲಖ್ಯ ಕೊಲೆ ಪ್ರಕರಣಗಳಲ್ಲಿ ಇದ್ದದ್ದು ಕೂಡ ಪ್ರೇಮದ ವಿಚಾರನೇ ಆಗಿತ್ತು. ಆದ್ರೆ ಕೊಲೆಗಾರರು ಮಾತ್ರ ಈ ಬಿಜೆಪಿಯವರಿಗೆ ಬೊಬ್ಬೆ ಹಾಕೋದಿಕ್ಕೆ ಬೇಕಾಗಿದ್ದಂಥ ಧರ್ಮದ ವ್ಯಕ್ತಿಗಳಾಗಿರ್ಲಿಲ್ಲ. ಹಾಗಾಗಿ ಇವು ದೊಡ್ಡ ಸುದ್ದಿ ಆಗ್ಲೂ ಇಲ್ಲ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ನಲ್ಲಿ ದೆಹಲಿಯಲ್ಲಿ ಮುಂಬೈ ಮೂಲದ ಶ್ರದ್ಧಾ ವಾಕರ್ ಎಂಬಾಕೆಯನ್ನ ಆಕೆಯೊಡನೆ ಲಿವ್ ಇನ್ ಸಂಬಂಧದಲ್ಲಿದ್ದಂಥ ಅಫ್ತಾಬ್ ಪೂನವಾಲ ಕತ್ತು ಸೀಳಿಕೊಂದು ಫ್ರಿಡ್ಜ್ನಲ್ಲಿ ದೇಹವನ್ನಿಟ್ಟಿದ್ದಂಥ ವಿಚಾರ ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಆ ಘಟನೆಯನ್ನ ಬಳಸ್ಕೊಂಡು ಒಂದು ಸಮುದಾಯದ ವಿರುದ್ಧ ದ್ವೇಷ ಹರಡುವ ಯತ್ನಗಳು ನಡೆದಿದ್ವು. ಎರಡು ಚಾನೆಲ್ಗಳಂತೂ ಆ ಪ್ರಕರಣದ ವಿಚಾರದಲ್ಲಿ ಲವ್ ಜಿಹಾದ್ ಪದವನ್ನ ಬಳಸಿದ್ವು. ಇತರ ಮೀಡಿಯಾಗಳು ಕೂಡ ಅದಕ್ಕೆ ಆವೇಶದಿಂದಲೇ ಪ್ರತಿಕ್ರಿಯಿಸಿದ್ವು. ಯಾಕೆ ಹೀಗೆ ಅನ್ನೋದು ಅರ್ಥವಾಗದೇ ಇರುವಂಥ ವಿಚಾರ ಏನಲ್ಲ. karnataka ದಲ್ಲಿಯೇ ನಡೆದಂಥ ಮತ್ತು ಕೆಲವು ಪ್ರಕರಣಗಳನ್ನ ಈ ಹಿನ್ನೆಲೆಯಲ್ಲಿ ಗಮನಿಸೋದು ಬಹಳ ಅಗತ್ಯ. ಈ ಎಲ್ಲಾ ಘಟನೆಗಳು ನಡೆದಿದ್ದು ಬಿಜೆಪಿ ಆಡಳಿತದ ಕಾಲದಲ್ಲಿ ಮತ್ತು ಸಂಘ ಪರಿವಾರದ ಮಂದಿ ಕೂಡ ಅವುಗಳಲ್ಲಿ ಆರೋಪಿಗಳಾಗಿದ್ರು.
ಯಾಕಂದ್ರೆ ಈಗ ನೇಹಾ ಪ್ರಕರಣದ ಬಳಿಕ ದೊಡ್ಡದಾಗಿ ರಂಪ ಮಾಡ್ತಾ ಇರೋರೇ ಅವರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುತ್ತೂರು ವಿವೇಕಾನಂದ ಕಾಲೇಜಿನ ವಿದ್ಯಾರ್ಥಿನಿ ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗಿದ್ದಂಥ ಅದೇ ಕಾಲೇಜಿನ ಐವರು ವಿದ್ಯಾರ್ಥಿಗಳನ್ನ ಬಂಧಿಸಲಾಗಿತ್ತು. ಬಂಧಿತರನ್ನ ಪುತ್ತೂರಿನ ಗುರುನಂದನ್ ಮತ್ತು ಸುನೀಲ್ ಮತ್ತು ಬಂಟ್ವಾಳದ ಪ್ರಜ್ವಲ್, ಕಿಶನ್ ಮತ್ತು ಪ್ರಖ್ಯಾತ್ ಅಂತ ಗುರುತಿಸಲಾಗಿತ್ತು. ಈ ಆರೋಪಿ ಯುವಕರು ಎಲ್ಲರೂ ಎಬಿವಿಪಿ ಸಂಘಟನೆಗೆ ಸೇರಿದವರಾಗಿದ್ರು. ಎಬಿವಿಪಿ ಸಂಘಟನೆಗೆ ಸೇರಿದಂಥ ಈ ಐದು ವಿದ್ಯಾರ್ಥಿಗಳು ಅದೇ ಸಂಘಟನೆಗೆ ಸೇರಿದಂಥ ವಿದ್ಯಾರ್ಥಿನಿಯನ್ನ ತಮ್ಮ ಕಾರಿನಲ್ಲಿ ಅರಣ್ಯ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಅತ್ಯಾಚಾರ ಎಸಗಿದ್ರು. ಒಬ್ಬ ಅತ್ಯಾಚಾರ ಮಾಡುವಾಗ ಉಳಿದ ಎಬಿವಿಪಿಯ ಆರೋಪಿ ಸದಸ್ಯರು ಅದನ್ನ ರೆಕಾರ್ಡ್ ಮಾಡ್ತಾ ಇದ್ರು. ಹೀಗೆ ಎಲ್ಲರೂ ಸಾಮೂಹಿಕ ಅತ್ಯಾಚಾರ ನಡೆಸಿದ್ರು. ಎಬಿವಿಪಿಯ ಈ ಸದಸ್ಯರ ವಿರುದ್ಧ ಐಪಿಸಿ ಮೂರ್ನೂರ ನಲವತ್ತೊಂದು, ಮೂರ್ನೂರ ಎಪ್ಪತ್ತಾರು ಡಿ ಅಂದ್ರೆ ಗ್ಯಾಂಗ್ ರೇಪ್, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆಯಲ್ಲಿ ಎಫ್ಐಆರ್ ದಾಖಲಾಗಿ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿತ್ತು. ಎರಡ್ ಸಾವಿರದ ಹದಿನೆಂಟರ ಫೆಬ್ರವರಿಯಲ್ಲಿ ಪ್ರೇಮ ವೈಫಲ್ಯದ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದ ಎನ್ಎಂಸಿ ಕಾಲೇಜಿನಲ್ಲಿ ಬಿಎಸ್ಸಿ ವ್ಯಾಸಂಗ ಮಾಡ್ತಾ ಇರುವಂತಹ ಅಕ್ಷತಾ ಅನ್ನುವಂಥ ವಿದ್ಯಾರ್ಥಿನಿಯನ್ನ ಅದೇ ಕಾಲೇಜಿನ ವಿದ್ಯಾರ್ಥಿ ಕಾರ್ತಿಕ್ ಎನ್ನುವಾತ ಕೊಲೆ ಮಾಡಿದ್ದ. ಮೊನ್ನೆ ಹುಬ್ಳಿಯಲ್ಲಿ ನಡೆದಂತೆ ಒಂದಲ್ಲ ಎರಡಲ್ಲ ಆರು ಬಾರಿ ಚೂರಿಯಿಂದ ಇರಿದು ಆತ ಅಕ್ಷತಾಳನ್ನ ಕೊಲೆ ಮಾಡಿದ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಬೆಂಗಳೂರಿನ ರಾಜಾನುಕುಂಟೆ ಬಳಿಯ ಪ್ರೆಸಿಡೆನ್ಸಿ ಕಾಲೇಜು ವಿದ್ಯಾರ್ಥಿನಿ ಲಯಸ್ಮಿತ ಎಂಬಾಕೆಯನ್ನ ಕಾಲೇಜಿನ ಒಳಗೆ ಆರೋಪಿ ಪವನ್ ಕೊಲೆ ಮಾಡಿದ್ದ. ಆಕೆಯನ್ನ ಹುಚ್ಚನಂತೆ ಪ್ರೀತಿಸ್ತಿದ್ದ ಎನ್ನಲಾದಂತಹ ಆರೋಪಿ ಪವನ್ ಅದೇ ಕಾಲೇಜಿನ ಬೇರೆ ವಿದ್ಯಾರ್ಥಿಗಳ ಐಡಿ ಕಾರ್ಡ್ ಅನ್ನ ಬಳಸ್ಕೊಂಡು ಕ್ಯಾಂಪಸ್ಗೆ ಬಂದು ತರಗತಿಯೊಳಗೆ ನುಗ್ಗಿ ಲಯಸ್ಮಿತಾಳನ್ನ ಹತ್ತು ಬಾರಿ ಇರಿದು ಕೊಲೆ ಮಾಡಿದ್ದ. ರಾಜಧಾನಿ ಬೆಂಗಳೂರಿನ ಕಾಲೇಜಿನ ತರಗತಿಯೊಳಗೆ ನಡೆದಂಥ ವಿದ್ಯಾರ್ಥಿನಿಯ ಈ ಭೀಕರ ಕೊಲೆ ಮಾಧ್ಯಮಗಳಲ್ಲಿ ಚರ್ಚೆ ಆಗಲೇ ಇಲ್ಲ. ಬಿಜೆಪಿಯವರು ಬೊಬ್ಬೆ ಹಾಕ್ಲೇ ಇಲ್ಲ, ಇದನ್ನ ಲವ್ ಜಿಹಾದ್ ಅಂತ ಹೇಳಲೇ ಇಲ್ಲ. ಈಗ ವಿಪಕ್ಷ ನಾಯಕನ ಸ್ಥಾನದಲ್ಲಿರುವಂತಹ ಆರ್ ಅಶೋಕ್ರಂಥ ರಾಜಕಾರಣಿಗಳು ಮುಸ್ಲಿಂ ಭಯೋತ್ಪಾದಕರು ಅಂತ ನೇರವಾಗಿ ಹೇಳ್ತಾ ಇದ್ದಾರೆ. ಇಂಥ ಹಲವು ಘಟನೆಗಳು ಬಿಜೆಪಿ ಆಡಳಿತ ಕಾಲದಲ್ಲೇ ನಡೆದಿವೆ ಅಥವಾ ಸಂಘ ಪರಿವಾರದ ಸದಸ್ಯರೇ ಅಂಥವುಗಳಲ್ಲಿ ಆರೋಪಿಗಳಾಗಿದ್ದಾರೆ. ಈ ಘಟನೆಗಳ ಬಗ್ಗೆ ಯಾವತ್ತೂ ಮಾತೆ ಆಡಿರದ ಇದೇ ಬಿಜೆಪಿ ಮಂದಿ, ಸಂಘ ಪರಿವಾರದ ಮಂದಿ ಈಗ ನೇಹಾ ಕೊಲೆ ಪ್ರಕರಣದ ಬಳಿಕ ಬೀದಿಯಲ್ಲಿ ಬೊಬ್ಬೆ ಹೊಡಿತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಮಹಿಳೆಯರ ಮೇಲೆ ದೌರ್ಜನ್ಯ ಹೆಚ್ಚಾಗಿದೆ ಅಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಆರೋಪ ಮಾಡ್ತಿದ್ದಾರೆ. ಇದೆಲ್ಲದರ ಹಿಂದೆ ಇರೋದು ಅಪರಾಧ ಪ್ರಕರಣಗಳನ್ನ ಧರ್ಮದ ಕುರಿತು ಪೂರ್ವಾಗ್ರಹದೊಂದಿಗೆ ನೋಡುವಂಥ ಮನಸ್ಥಿತಿ ಹಾಗೂ ಅದರಿಂದ ತಮ್ಮ ರಾಜಕೀಯ ಬೇಳೆ ಬೇಯಿಸುವಂಥ ದುಷ್ಟತನನೇ ಆಗಿದೆ. ಇಂಥ ಮನಸ್ಥಿತಿ, ಈ ಕೊಳಕು ದ್ವೇಷ ತುಂಬಿದ ಅಸಹ್ಯಕರ ರಾಜಕಾರಣ ಕೊನೆಗಾಣಬೇಕಾಗಿದೆ. ಅಪರಾಧವನ್ನ ಆರೋಪಿಯೊಬ್ಬನ ಮನಸ್ಥಿತಿ ಹಿನ್ನೆಲೆಯಿಂದ ಮಾತ್ರವೇ ಚರ್ಚೆ ಮಾಡಬೇಕು ಹೊರತು ಆತನ ಧರ್ಮದ, ಆತನ ಸಮುದಾಯದ ಹಿನ್ನೆಲೆಯನ್ನು ನೋಡಿಕೊಂಡು ಅಲ್ಲ. ಹಾಗೆ ಧರ್ಮದ ಆಧಾರದಲ್ಲಿ ಅಪರಾಧವನ್ನು ಪ್ರತ್ಯೇಕಿಸಿ ಅಬ್ಬರಿಸಿ ಚರ್ಚೆ ಮಾಡೋದು, ಗದ್ದಲ ಎಬ್ಸೋದು ಕಳಕಳಿ ಆಗ್ಲಾರ್ದು. ಅದು ಬರೀ ದ್ವೇಷ ಮತ್ತು ಸ್ವಾರ್ಥದ ರಾಜಕಾರಣ ಮಾತ್ರ ಆಗತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.